ರಾಜ್ಯ ಬಜೆಟ್ ಕುರಿತಂತೆ ಏನಿಲ್ಲ ಏನಿಲ್ಲ ಎನ್ನುವ ಬಿಜೆಪಿ ಮುಖಂಡರ ತಲೆಯಲ್ಲಿ ಏನಿಲ್ಲ. ಈ ಬಜೆಟ್ ಅನ್ನ ಟೀಕಿಸಿರುವ ಇವರು ಮನುಷ್ಯರ ಎಂದು ಕೆಪಿಸಿಸಿ ವಕ್ತಾರ ಹೆಚ್ ಎಚ್ ದೇವರಾಜ್ ವಾಗ್ದಾಳಿ ನಡೆಸಿದರು.
ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕೆಪಿಸಿಸಿ ವಕ್ತಾರ ಹೆಚ್ ಎಚ್ ದೇವರಾಜ್, ಸಿದ್ದರಾಮಯ್ಯ ಮಂಡಿಸಿರುವ ರಾಜ್ಯ ಬಜೆಟ್ನಲ್ಲಿ ಏನಿಲ್ಲ ಏನಿಲ್ಲ ಎಂದು ಟೀಕಿಸುವ ಬಿಜೆಪಿಯವರ ತಲೆಯಲ್ಲಿ ಏನಿಲ್ಲ. ಇಂತಹ ರಾಜ್ಯ ಬಜೆಟ್ ಅನ್ನ ಮಂಡಿಸಿದ ಬಂಗಾರದ ಮನುಷ್ಯ ಸಿದ್ದರಾಮಯ್ಯ. ಬಿಜೆಪಿ ಮುಖಂಡರು ಮೊದಲು ಬಜೆಟ್ ಅನ್ನ ಓದಿಕೊಂಡು ಆನಂತರ ಮಾತನಾಡಲಿ. ಇದು ದೇಶಕ್ಕೆ ಮಾದರಿಯಾದ ಬಜೆಟ್ ಎಂದು ಹೇಳಿದರು.
ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಸನ್ಮಾನ್ಯ ಸಿದ್ದರ ಸಿದ್ದರಾಮಯ್ಯನವರು ನಿನ್ನೆ ದಿವಸ ಕ್ರಾಂತಿಕಾರಕ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಐದು ಗ್ಯಾರಂಟಿಗಳಿಗೆ ಹಣ ಬಿಡುಗಡೆ ಮಾಡೋದ್ರ ಮುಖಾಂತರ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಈಗಾಗಲೇ ನಿಗದಿ ಮಾಡಿ ನಿನ್ನೆ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಹಾಗೆ ಎಲ್ಲ ಕ್ಷೇತ್ರಗಳಿಗೆ ರೈತರು, ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಮಹಿಳೆಯರು ಎಲ್ಲರಿಗೂ ಕೂಡ ಅನುದಾನವನ್ನು ಕೊಡೋದ್ರ ಮುಖಾಂತರ ಶ್ರೀಸಾಮಾನ್ಯರ ಬಜೆಟ್ ಅಂತ ಹೇಳಿ ಈಗಾಗಲೇ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಇದು ಬಂಗಾರದ ಮನುಷ್ಯನ ಬಜೆಟ್. ಇದು ಬಂಗಾರದ ಮನುಷ್ಯ ಸಿದ್ದರಾಮಯ್ಯ, ಈ ರಾಜ್ಯ ಕಂಡಂಥ ಅತ್ಯುತ್ತಮ ನಾಯಕ ಮತ್ತು ಒಳ್ಳೆಯ ಅರ್ಥಶಾಸ್ತ್ರಜ್ಞ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅಷ್ಟು ನೀಟಾಗಿ ಜನಪರವಾದಂಥ ಬಜೆಟ್ ಮಂಡನೆ ಮಾಡಿದ್ದಾರೆ. ನಮ್ಮ ಪಕ್ಷದ ವತಿಯಿಂದ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ, ಖರ್ಗೆ ಸಾಹೇಬ್ರನ್ನ ನಮ್ಮ ಪಕ್ಷ ಅಭಿನಂದಿಸುತ್ತೆ. ಬಿ ಜೆ ಪಿಯವರಿಗೆ ಏನಿಲ್ಲ ಏನಿಲ್ಲ, ಅವ್ರು ಏನಿಲ್ಲ, ಬಿ ಜೆ ಪಿಯವರು ಏನೂ ಇಲ್ಲ, ಅವ್ರ ತಲೆಯಲ್ಲಿ ಏನಿಲ್ಲ. ಯಾಕೆಂತಂದರೆ ಅವರಿಗೆ ಈ ರಾಜ್ಯದ ನೆಲ ಜಲ ಜನರ ಬದುಕು ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ ಭಾವನಾತ್ಮಕವಾದಂಥ ವಿಚಾರ. ಭಾವನಾತ್ಮಕವಾದಂಥ ವಿಚಾರವನ್ನು ಕೇಳಿಸೋದ್ರ ಮುಖಾಂತರ ಜನರನ್ನ ಬೇರೆ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ಅವ್ರು ಸಫಲರಾಗಲ್ಲ. ಇವತ್ತು ನಮ್ಮ ಬಜೆಟ್ ಇದೆಯಲ್ಲ, ಇಡೀ ದೇಶಕ್ಕೆ ಮಾದರಿಯಾದಂಥ ಬಜೆಟ್ಟು. ಅವರು ಬಜೆಟನ್ನು ಸ್ಟಡಿ ಮಾಡಬೇಕು, ಬಜೆಟನ್ನು ಓದಿ ಅದರ ಮೇಲೆ ಮಾತಾಡ್ಬೇಕು. ಬಿಟ್ಟರೆ ಏನಿಲ್ಲ ಏನಿಲ್ಲ ಅಂತಂದರೆ ಏನಿಲ್ಲ, ಅಶೋಕನ ತಲೆಯಲ್ಲಿ ಏನಿಲ್ಲ ಅಂತ ಕೇಳೋದ ನಾವು, ಬೊಮ್ಮಾಯಿಯವ್ರ ತಲೆಯಲ್ಲಿ ಏನಿಲ್ಲ ಅಂತ ಹೇಳೋದ, ಅಥವಾ ಇಡೀ ಒಟ್ಟಾರೆ ಬಿ ಜೆ ಪಿ ನಾಯಕರ ತಲೆಯಲ್ಲಿ ಏನಿಲ್ಲ ಅಂತ ನಾವು ನಾವು ತಿಳ್ಕೊಬೇಕಾಗ್ತದೆ. ಯಾಕೆ ಅಂತಂದರೆ ಇಷ್ಟು ಅತ್ಯುತ್ತಮವಾದಂಥ ಬಜೆಟ್ಟು, ಅಭೂತಪೂರ್ವವಾದಂಥ ಬಜೆಟನ್ನು ಇವರು ಟೀಕೆ ಮಾಡ್ತಾರೆ ಅಂದರೆ ಇವರು ಮನುಷ್ಯರಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.